ಇವೆಲ್ಲ ನಿಮ್ಮೂರ್ದೇನಾ?
ಹ್ಞೂ, ಎಲ್ಲ ನಮ್ಮೂರು ನಲಚೆರುವನಲ್ಲಿ,
ಯಾವ ಊರ್ದು? ನಲ್ಚೇರು ತಾಲೂಕು ಶಿಡ್ಲಘಟ್ಟ ತಾಲೂಕು.
ತಾಲೂಕು ಶಿಡ್ಲಘಟ್ಟ ತಾಲೂಕು.
ಎಷ್ಟಿದೆ ಒಟ್ಟು?
ಒಟ್ಟು ಎಂಟು ಜೊತೆ.
ಎಂಟು ಜೊತೆ ಇದ್ದಾವೆ. ಹಾಂ ಹಾಂ. ರೇಟ್ ಹೇಳಪ್ಪ ಅಣ್ಣ ಒಂದೊಂದೇ. ಇವು ಎಷ್ಟಲ್ಲಿ ಇವು?
ಇವು ಎರಡೆರಡಲ್ಲ, ಒಂದು ನಲವತ್ತು.
ಎರಡಲ್ದು ರೇಟು? ಹಾಂ ಹಾಂ, ಒಂದು ನಲವತ್ತು. ಓಕೆ. ಇವು?
ಇವು ಎರಡಲ್ಲ, ಒಂದು ಐವತ್ತು.
ಹಾಂ, ಒಂದು ಐವತ್ತು ಹೇಳ್ತೀರಾ? ಮತ್ತು ಈ ತರಕಾರಿ ಬೆಟ್ಟ ಬಿಟ್ಟು ಬೇರೆ ಜಾತ್ರೆಗೆ ಬರ್ತೀರಾ?
ಬೇರೆ ಜಾತ್ರೆ ಹೋಗಲ್ಲ, ಇದೊಂದೇ ಜಾತ್ರೆ.
ಇದೊಂದೇ ಜಾತ್ರೆ. ಹಾಂ, ಮುಂದೆ
ಇಲ್ಲೇನು ಮಾರಾಕ್ರೆ ಸಿದ್ಧಗಂಗೆ,
ಇದು ಮಾರಿ ತರ್ಲಿಕ್ಕೆ ಸಿದ್ಧಗಂಗೆ ಬರ್ತೀರಾ ತೊಗೊಳ್ಲಿಕ್ಕೆ?
ಸಿದ್ಧಗಂಗೆ. ಹ್ಞೂ,
ಇವೆಷ್ಟಲ್ಲು?
ಇವು ನಾಲ್ಕಲ್ಲ, ಎರಡು ಇಪ್ಪತ್ತೆರಡು.
ಹಾಂ, ಎರಡು ಇಪ್ಪತ್ತು ಹೇಳ್ತೀರಾ? ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.
ಮಾತಾ
ಎಷ್ಟು ದಿನದಿಂದ ಇದ್ದಾವೆ ನಿಮ್ಮ ಮನೇಲಿ ಇವು?
ಹಾಂ, ಎರಡು ಜೊತೆ.
ಎಷ್ಟು ವರ್ಷದಿಂದ ಇದ್ದಾವೆ ಇವು ನಿಮ್ಮ ಇವು?
ಇವ
ಒಂದು ತಿಂಗಳಿಂದ ಇದು
ಒಂದು ತಿಂಗಳಾ? ಎಲ್ಲಿ ತಂದ್ರಿ?
ಇಲ್ಲಿ ದೊಡ್ಡಬಳ್ಳಾಪುರ ಹತ್ರ ತಂದಿದ್ದು ಜಾತ್ರೆಗೋಸ್ಕರ.
ದೊಡ್ಡಬಳ್ಳಾಪುರ ಹತ್ರ ಜಾತ್ರೆಗೆ, ಜಾತ್ರೆ ಮಾಡೋಕ್ಕೋಸ್ಕರ.
ಹ್ಞೂ, ನಮ್ಮ ಸೀತ್ ಭೈರಪ್ಪ ಅಂತ.
ನಿಮ್ಮ ಹೆಸರು ಅಣ್ಣ? ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಈ ಜಾತ್ರೆ ಬರೋದು?
ನಾವು ಒಂದು
ಚಿಕ್ಕವರಿಂದನೂ ಬರ್ತಿದ್ದೀರಾ? ಹಾಂ ಹಾಂ.
ಹಾಂ, ಕಾಲದಿಂದನೂ ಅದು.
ಅವಾಗೆಲ್ಲ ಹೆಂಗಿತ್ತು ಜಾತ್ರೆ?
ಆವಾಗ ಚೆನ್ನಾಗಿತ್ತು, ಜೋರಾಗಿತ್ತು.
ಇನ್ನೂ ಜೋರಿತ್ತು ಅವಾಗ? ಹಾಂ, ಈಗ ಸ್ವಲ್ಪ ಕ ದನಗಳು ಕಡಿಮೆ ಆದವು.
ಇವಾಗೇನಿಲ್ಲ,
ಹಾಂ, ಅದೇ ಅದೇ.
ವ್ಯಾಪಾರ ಇಲ್ಲ ಈಗ.
ಹಾಂ
ದೇಶದ ಯಜಮಾನ್ರು.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಎನ್ ಎಂ ವೆಂಕಟರೆಡ್ಡಿ,
ವೆಂಕಟರೆಡ್ಡಿ ಅವರೇ. ಊರ ಹೆಸರು?
ನಲ್ಚೆರೋಣಲ್ಲಿ.
ಹಾಂ, ಚಲನಹಳ್ಳಿ. ಭಾಳ ಚೆನ್ನಾಗಿದ್ದಾವೆ ಎತ್ತುಗಳು, ಚೆನ್ನಾಗಿ ಸಾಕಿದ್ದೀರಾ?
ಓ ಚೆನ್ನಾಗಿ ಸಾಕಿದ್ದೀವಿ ಸಾಕಿದ್ದೀವಿ
ಹಾಂ, ಹೌದು ಹೌದು. ವರ್ಷ ವರ್ಷ ಸಾಕೊಂಡೋಗಿ ಜಾತ್ರೆ ಮಾಡೋಕ್ಕೆ.
ವರ್ಷ ವರ್ಷ ಬರ್ತೀವಿ.
ಹಾಂ,
ಹ್ಞೂ,
ಎಷ್ಟಲ್ಲಾಗಿದ್ದಾವೆ ಈಗ?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ, ವ್ಯಾಪಾರ ಎರಡು ಅರವತ್ತು.
ವ್ಯಾಪಾರ? ಹಾಂ ಹಾಂ ಹಾಂ. ಕೆಲಸನೂ ಮಾಡ್ತೀರಲ್ಲ ಇದರಲ್ಲಿ?
ಹಾಂ, ಮಾಡ್ತೀವಿ ಮಾಡ್ತೀವಿ ಕೆಲಸ ಮಾಡ್ತೀವಿ.
ಹಾಂ, ಕೆಲಸಕ್ಕೂ ಆಗುತ್ತೆ, ಶೋಕಿಗೂ ಆಗ್ತವೆ.
ಶೋಕಿಗೂ ಆಗ್ತದೆ, ಕೆಲಸಕ್ಕೂ ಆಗ್ತದೆ. ಮನೆ ಹತ್ರ ಯಾವಾಗಲೂ ಇದ್ದೇ ಇರ್ತವೆ.
ಹೌದಾ?
ಹೌದು.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಒಂದ್ಸರಿ.
Nine four eight double zero two three zero two nine.
ಹಾಂ, ನೋಡೋಕೆ ಖುಷಿ ಆಗ್ತದೆ. ಇನ್ನೂ ಸಹ ನಮ್ಮ ಸಂಪ್ರದಾಯ.
Sir ಸರ್ ತಾವು ಯೂಟ್ಯೂಬ್ನವರಾ?
ಹಾಂ, ಯೂಟ್ಯೂಬು.
ಹೌದಾ?
ಹಾಂ, Indian Cow ಅಂತ ಯೂಟ್ಯೂಬ್ ಚಾನಲ್ನವರು.
ಅದೇ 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 Indian Cow ಅಂತ ಎಲ್ಲ ಪ್ರಚಾರ ಮಾಡ್ತಾ ಇರ್ತಾರಲ್ಲ.
ಹಾಂ, ಹೌದೌದು.
ಹಾಂ,
ಹಾಂ, ನೀವು ಇಷ್ಟು ಜನ ಸಾಕ್ತೀರಲ್ವಾ, ಸೊ ಅದಕ್ಕೆ ನಾವು ಪ್ರಚಾರ ಮಾಡೋಣ ಅಂತ.
ಸಾಕ್ತೀವಿ ಸಾಕ್ತೀವಿ, ಹ್ಞೂ ಸಾಕ್ತೀವಿ ಸಾಕ್ತೀವಿ.
ನೀವು ನೀವು ಸಾಕೋದ್ರಿಂದ ನಾವು ಪ್ರಚಾರ ಮಾಡ್ತಿದ್ದೀವಿ.
ಈ ಈ ಹಳ್ಳಿಕಾರ್ ಇತ್ತು, ಇವಾಗ ಜಾಸ್ತಿ ಯುವಕರು ಸ್ವಲ್ಪ ಉತ್ಸಾಹ ಬರ್ತಾ ಇದೆ ಅದನ್ನು ಸಾಕಕ್ಕೆ.
ಹೌದು, ಬರ್ತಾ ಇದೆ. ಹೌದೌದು.
ಹ್ಞೂ
ಹಾಂ, ನಿಮ್ಮಂಥರಿಂದ ಪ್ರೇರಣೆ ಆಗಿ ಇವಾಗ ಉತ್ಸಾಹ ಬರ್ತಾ ಇದೆ.
ಹಾಂ ಉತ್ಸಾಹ ಬರ್ತಾ ಇದೆ.
ನೀವು ಅವು ಬಿಟ್ಬಿಟ್ಟಿದ್ರೆ ಇವಾಗ ಸಿಗ್ತಿರ್ಲಿಲ್ಲ.
ಸಿಗ್ತಾ ಇರಲಿಲ್ಲ ಸಿಗ್ತಾ ಇರಲಿಲ್ಲ.
ಹೌದು.
ಅವನು ಸಾಕುವವರು ಇಲ್ಲ, ಸಿಗ್ತಾನೂ ಇಲ್ಲ.
ಹಾಂ, ಹೌದೌದು.
ಅದ ಅದನ್ನ ಲೇಬಪ್ಪ ಗಿರೀಶ ಏನಕ್ಕೆ ಇಲ್ಲ ಬರ
ಇವೆಲ್ಲ ಅಲ್ಲ ಹಾಕ್ಯಾವ ಇವು?
ಎರಡೆರಡಲ್ಲ.
ಇವೆರಡಲ್ಲು.
ಹ್ಞೂ ಎರಡಲ್ಲ.
ಹಾಂ, ಇವೇನು ಹೇಳ್ತೀರಣ್ಣ ವ್ಯಾಪಾರ?
ಇವು ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದು ಐವತ್ತು ಹೇಳ್ತೀವಿ.
ಹ್ಞೂ ಒಂದು ಏನು ಅಷ್ಟು ವ್ಯಾಪಾರ ಏನು ಇನ್ನೂ ಆಗ್ತಾ ಇಲ್ಲ.
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ? ನೋಡ್ಬೇಕು, ನಾಳೆ ನಾಡ್ದಲ್ಲಿ ಗೊತ್ತಾಗುತ್ತೆ.
ನಾಳೆ ನಾಳೆದ್ದು ಏನಾದರೂ ಆಗ್ಬೋದು.
ಅದೇ ಅದೇ.
ವ್ಯಾಪಾರಸ್ಥರು ಇದ್ದಾರೆ, ಎಲ್ಲೂ ಖರೀದಿ ಮಾಡ್ತಾ ಇಲ್ಲ.
ಹಾಂ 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 ಹಾಂ.
ಹ್ಞೂ ನೋಡ್ತಾ ಇರ್ತಾರೆ ಅವರು, ಬಜಾರ್ ನೋಡಿಕೊಂಡು.
ಅದೇ ಅದೇ. ಸೊ ಮಳೆ ಕಡಿಮೆ ಆಯ್ತಲ್ಲ ಈ ವರ್ಷ, ಅದರಿಂದ ಮಳೆ ಉಯ್ದಿದ್ರೆ ಸ್ವಲ್ಪ.
ಮಳೆ ಕಡಿಮೆ ಐತೆ, ಅದಕ್ಕೋಸ್ಕರ ಮೇವು ಎಲ್ಲ ಮೇವು ಎಲ್ಲ ಕಮ್ಮಿ ಇದೆ.
ಹೌದು,
ಅದಕ್ಕೋಸ್ಕರ ಕೆಲವ್ರು ಏನು ಅನ್ಕೊಂತಾರೆ, ಲಾಸ್ಟಲ್ಲಿ ಕೊಂಡ್ಕೊಂಡಲ್ಲ ಇಲ್ಲಿ ಇವಾಗಲಿಂದಲೇ ಯಾಕೆ ಅಂತ.
ಕರೆಕ್ಟ್ ಕರೆಕ್ಟ್. ಹಾಂ, ಅಲ್ಲಿ ಬಾಣ. ಇವೆಷ್ಟಲ್ಲೋ?
ಇವು ಆರಲ್ಲು ಆರಲ್ಲ ಆರಲ್ಲು.
ಆರಲ್ಲ. ಹಾಂ, ಇವಕ್ಕೆ ರೇಟು?
ಇವು ಒಂದು ಅರವತ್ತು ಅಂತ ಇದ್ದೀವಿ.
ಹಾಂ ಹಾಂ ಹಾಂ. ಏ ಕೇಳ್ತಾ ಇದ್ದಾರಾ ಎಷ್ಟಕ್ಕೆ ಏನಾದರು?
ಇಲ್ಲೆಲ್ಲ ಕೇಳೋದು ಹೋಗುವುದು, ಕೇಳೋದು ಹೋಗುವುದು
ಅದೇ ಅದೇ. ಹಾಂ, ಯಾವಾಗಲೂ ಇರುತ್ತೆ ನಿಮ್ಮ ಹತ್ರ? ಯಾರು ಬೇಕು ಅಂದರೆ ಎತ್ತುಗಳು ಯಾರು ಬೇಕು ಅಂದರೆ ಯಾವಾಗಲೂ ಸಿಗುತ್ತೆ ನಿಮ್ಮ ಹತ್ರ?
ಇರ್ತಾವೆ ಇರ್ತವೆ, ಯಾವಾಗಲೂ ಇರ್ತವೆ, ಸಿಗುತ್ತೆ ಸಿಗುತ್ತೆ.
ಹಾಂ, ಯಾರಾದರೂ ಬೇಕು ಅಂದರೆ ನಿಮಗೆ ಕರೆ ಮಾಡ್ಬೋದಲ್ಲ?
ಹಾಂ ಆಯಿತು, ಕರೆ ಮಾಡ್ಬೋದು.
ಹಾಂ, ಕರೆ ಮಾ ವೀಕ್ಷಕರು ಮಾಡ್ತಾರೆ.
ಯಾವತ್ತೂ ಸಿಕ್ಕತ್ತಿರಲ್ಲ, ದೊಡ್ಡ ಎತ್ತನೇ ಇರ್ತವೆ ನಮ್ಮ ಹತ್ರ, ದೊಡ್ಡ ಎತ್ತೆ ಇರ್ತವೆ, ದೊಡ್ಡ ಎತ್ತೆ.
ಹಾಂ, ದೊಡ್ಡ ಎತ್ತೆ. ಹಾಂ, ಓಕೆ ಓಕೆ. ಹಾಂ, ಎಲ್ಲ ದೊಡ್ಡವೇ ಇದೆ ನೋಡಿ, ಇಲ್ಲೂ ಕೂಡ ಎಲ್ಲ ದೊಡ್ಡ ಎತ್ತುಗಳು ಇದ್ದಾವೆ.
ಹಾಂ ಎಲ್ಲ ದೊಡ್ಡವೇ. ನಾವು ಈ ಜಾತ್ರೆಗೆ ವ್ಯಾಪಾರಕ್ಕೂ ಕೊಂಡ್ಕೊಂಡು ಬರ್ತೀವಿ.
ಹಾಂ ಹಾಂ,
ಮನೆ ಹತ್ರನೂ ಇರ್ತವೆ ಇರ್ತವೆ.
ಇರ್ತವೆ. ಹಾಂ ಅಣ್ಣ, ಯಾವೂರವು ಇವೆಲ್ಲ? ಎಲ್ಲ ಒಂದೇ ಊರವ?
ಎಲ್ಲ ದೊಡ್ಡಲ್ಲಿ ಬೋಲ್ನಾಯಕ್ನಲ್ಲಿ ದೊಡ್ಡಲ್ಲಿ
ಪೊಲ್ನಾಯಕನಹಳ್ಳಿ. ಹಾಂ ಹಾಂ ಹಾಂ, ದೊಡ್ಡಹಳ್ಳಿ.
ಗುರುಮಾರ್ಲಲ್ಲಿ.
ದೊಡ್ಡಹಳ್ಳಿ ಈಗ ಇದು ಮಾಡಿದ್ರಲ್ಲ ಅವರೇನಾ ಮೆರವಣಿಗೆ ಮಾಡಿದ್ರ ದೊಡ್ಡಹಳ್ಳಿ ಅಂತ? ಇವೇನಾ ಮೆರವಣಿಗೆ ಅದು? Okay okay. ಒಟ್ಟಿಗೆ ಎಷ್ಟು ಜೋಡಿ ಎಷ್ಟು ಜೋಡಿ ಇದಾವೆಲ್ಲ ಮೆರವಣಿಗೆ ಮಾಡಿದ್ರ ನಿಮ್ಮೂರವು? ಯಾವ ದೊಡ್ಡಹಳ್ಳಿ ಅವರು ಹತ್ತು ಜೋಡಿ.
ನೋಡ್ನಪ್ಪ ಇವಾಗ ನೋಡ್ತೀನಿ ನಾವು. ಸುಮ್ಮನೆ ಸುಮ್ಮನೆ ಕಣ್ಣಾಯ್ತು.
ಈ ಪೋಲ್ನಾಯಕಪಳ್ಳಿದಾ? ಸಪ್ಲಮ ಬಂದಿದ್ರಲ್ಲ, ಸಪ್ಲಮ ಬಂದು ಅದು ಅದು ಬಂದಿತ್ತು.
ಹಾಂ, ಹಾಂ, ಇದಲ್ಲ, ಅದು ಒಳ್ಳಿದಾವೆ.
ಹಾಂ ಹಾಂ, ಇದು ಬೇರೆದಾ? ಓನರ್ ಇದು ಬೇರೆನಾ ಅವರೇನಾ?
జతలో భయకు లేదు, దాని ఏడు రెండు రూపాయలు అంటించింది.
ಅಣ್ಣ ಯಾವ ಇದು?
కోనేనుపల్లె.
ಎಲ್ಲ ನಿಮ್ಮದೇನಾ ಇವೆಲ್ಲ? ಏನು ರೇಟ್ ಅಣ್ಣ ಇವು?
అవి ఒకటి ముప్పై.
ಪಳ್ಳು?
ఆర్ఎస్ పల్లి.
ಹಾಂ ಹಾಂ, ಇದೆಂತ?
అవి ఒకటి నలభై.
ఒకటి నలభై. ఊరు పే మీ పేరు?
అవి మా పేరు పోలనాయకపల్లె.
ఊరు పేరు చెప్పండి. పొల్నాయకపల్లి. మీ పేరు?
మద్దిరెడ్డి.
ಮದ್ದಿರೆಡ್ಡಿ. ಹಾಂ ಹಾಂ ಹಾಂ, ನಿಮ್ಮದೇನಪ್ಪ ಇದನ್ನು? ನಿಮ್ಮವೇನಾ? ಎಷ್ಟಿದೆ ಊರು? ಎರಡಿದಾವೆ ನಿಮ್ಮ ಬೀಜೋರಿಗಳು?
ఆడికి ಬರ್ರಿ, ఆ కొరలతో బర్రా.
ಹಾಂ, ಇದು ಬಾ. ಇವು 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 ಬಿತ್ತನೆ ಊರಿಗಳೇನಾ? ಇವು ವ್ಯವಸಾಯಕ್ಕೆ ಮಾತ್ರನಾ ಬಿತ್ತನೆ ಮಾಡ್ತೀರಾ?
ಅಣ್ಣ,
ಇವು ಬೀಜದೋರಿಗಳ ಇವನು?
ಹೌದಾ?
ಹಾಂ, ಹಸು ಮೇಲೆ ಬಿಡ್ತೀರಾ?
ಹಾಂ,
ಅವು ಅದು ಬಿಡ್ತೀರಾ? ಒಟ್ಟು ಎಷ್ಟಿದಾವೆ ನಿಮ್ಮವು?
ನಾಲ್ಕಿದಾವೆ.
ನಾಲ್ಕಿದಾವೆ ಬೀಜದೋರಿಗಳು.
ಹಾಂ
ಹೌದೇನು? ಒಂದು ಸರಿ ನಾಲ್ಕು ಮೇಂಟೈನ್ ಮಾಡ್ತೀರಾ?
ಹಾಂ
ಹಾಂ ಹಾಂ. ನಿಮ್ಮ ಅಪ್ಪರ ಹೆಸರು ನರ್ಸ ನರಸಿಂಹಪ್ಪನ?
ಹಾಂ, ನರಸಿಂಹಪ್ಪ.
ನಿಮ್ಮ ಹೆಸರು?
ವೀರೇಂದ್ರ.
ವೀರೇಂದ್ರ.
ಹ್ಞೂ.
ನಾಲ್ಕು ಬಿದ್ದೋರು ಇದ್ದಾವೆ. ಹಾಂ, ಗ್ರೇಟ್. ನಿಮ್ಮದು ಮೊಬೈಲ್ ನಂಬರ್ ಸರ್ ಹೇಳು.
Seven two zero four eight double zero three six seven.
Three six seven.
ಹ್ಞೂ.
ಹಾಂ.
ನಿಮ್ಮೋಣ ಯಾವೂರು? ಕೋಟಗಲ್ಲ, ಅಡ್ಡಗಲ್ಲು. ಎಷ್ಟಲ್ಲು? ಹಾಂ, ಸ್ವಲ್ಪ ಎಬ್ಸಿ ನೋಡೋಣ.
ಸರ್
ಹಾಂ, ಯೂಟ್ಯೂಬ್ Indian Cow. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಬರ್ತಾ
ಎರಡು ಹತ್ತು ಹೇಳ್ತಾ ಇದ್ದೀವಿ.
ಎರಡು ಹೊತ್ತಾ? ಹಾಂ ಹಾಂ. ಇದಕ್ಕೆ ಅಮರಾವತಿ ಹಳ್ಳಿಕಾರ ಅಂತಾರೆ, ಗೊತ್ತಲ್ವಾ?
ಹಾಂ ಹಾಂ ಹಾಂ
ಈ ಕಲರ್ಗೆ ಹಳ್ಳಿಕಾರದ ಅಮರಾವತಿ ಅಂತಾರೆ, ಅಮರಾವತಿ ವೆರೈಟಿ. ಇವು ತುಂಬ ಕಡಿಮೆ ಅಲ್ವಾ?
ಹಾಂ ಕಮ್ಮಿ.
ಕಮ್ಮಿ ಸಿಗಲ್ಲ ಇವು.
ಹಾಂ,
ಹಾಂ, ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಚೆನ್ನಾಗೈತೆ.
ಚೆನ್ನಾಗಿದೆ.
ಹಾಂ
ಇಲ್ಲಿ ವರ್ಷ ವರ್ಷ ಬರ್ತೀರಾ?
ಹಾಂ, ಬರ್ತೀವಿ.
ತರಕಾರಿ ಬೆಟ್ಟ ವರ್ಷ ವರ್ಷ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾಂ sir.
ಹಾಂ ಹಾಂ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
Nagaraja Adgal, nine seven four zero two eight three one two three.
ಹಾಂ, ಚೆನ್ನಾಗಿದ್ದಾವೆ ಎತ್ತುಗಳು. ಯಾವೂರವಣ? ಯಾವೂರು?
ನಮ್ಮದು ಕೋಲ್ನಾಯಕನಹಳ್ಳಿ ಅಂತ.
ಪೊಲ್ನಾಯಕನಹಳ್ಳಿಯವರಾ? ಭಾಳ ಜನ ಇದ್ದೀರಾ ನಿಮ್ಮೂರಲ್ಲಿ?
ಹಾಂ ಹಾಂ ಐತೆನಾ?
ನಿಮ್ಮೂರಲ್ಲಿ ಭಾಳ ದನಗಳಿದಾವಲ್ಲ? ಹಾಂ, ಇಲ್ಲಿ ಬೀಜದೋರಿಗಳೆಲ್ಲ ಇದ್ದಾವೆ.
ಹ್ಞೂ, ಬೀಜದವ್ರಿಗೆ ಐತೆ.
ಹಾಂ, ಎಷ್ಟಿದಾವೆ ನಿಮ್ಮ ಎತ್ತುಗಳು?
ನಮ್ಮ ಇವೆಲ್ಲ ನಮ್ಮವೇನ?
ಈ ಲೈನಲ್ಲಿ ನಿಮ್ಮದೇನಾ?
ಹಾಂ
ಓಕೆ. ವ್ಯಾಪಾರನೂ ಮಾಡ್ತೀರಾ?
ಹ್ಞೂ, ವ್ಯಾಪಾರ ನಮ್ಮದು
ಹಾಂ, ಮತ್ತು ಯಾವ ಜಾತ್ರೆ ಹೋಗ್ತೀರಾ?
ಅಣ್ಣ.
ಜಾತ್ರೆ?
ಸಪ್ಲಮ್ಮೆ, ಘಾಟಿ, ಹಾಂ ಎಲ್ಲ ಕಡೆ ಬರ್ತಾಯಿತ್ತು
ಹಾಂ, ಅವು ಎಲ್ಲ ಕಡೆ ಬರ್ತಾ ಇದ್ದೀರಾ? ಓಕೆ ಓಕೆ. ಏನು ರೇಟ್ ಇದಾವಣ್ಣ ಇವು? ಎಷ್ಟು ಇದಾವೆ ಇವು?
ಅಣ್ಣ. ಇವೆರಡು ಇಪ್ಪತ್ತು.
ಎರಡು ಇಪ್ಪತ್ತಾ?
ಹ್ಞೂ, ಅಲ್ಲ ನಾಲ್ಕಲ್ಲ.
ಅಲ್ಲೂ ನಾಲ್ಕಲ್ಲು. ಏನೋ ದೊಡ್ಡ ಎತ್ತುಗಳು ಇದ್ದಾವೆ.
ಹ್ಞೂ, ದೊಡ್ಡ ಎತ್ತುಗಳೈತೆ ಅಣ್ಣ.
ಹಾಂ ಹಾಂ. ಇವು ಎಷ್ಟಾಗುತ್ತೆ?
ಒಂದು ನಲ್ವತ್ತು.
ಹಾಂ ಹಾಂ ಹಾಂ. ಸೊ ಹಿಂಗೆಲ್ಲ ಕೆಲಸದ ಎತ್ತುಗಳು ಚೆನ್ನಾಗಿರೋವೆ ಇದ್ದಾವೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಯಾವಾಗಲೂ ಇರುತ್ತಾ ನಿಮ್ಮಲ್ಲಿ?
ಹಾಂ, ನಮ್ಮಲ್ಲೇ ಯಾವಾಗ ಹಾಂ ಯಾವಾಗ.
ಯಾವಾಗಲೂ ಸಿಗುತ್ತೆ? ಹಾಂ ಹಾಂ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರು ಸರ್.
ನಮ್ಮ ಹೆಸರು Narasimhamurthy. Six three six zero eight double seven double eight seven.
ಹಾಂ ಹಾಂ ಹಾಂ. ಮತ್ತು ಇದಾದ ಯಾವ ಜಾತ್ರೆ ನೆಕ್ಸ್ಟು?
ನೆಕ್ಸ್ಟು ಇದು ಸರ್ ಗ ಪಾಟ್ಗಲ್ ಸಿದ್ಧಗಂಗೆ.
ಸಿದ್ದೆ ಸಿದ್ದೆ ಹಿಂಗೆ ಸಿದ್ಧಗಂಗೆ ಬರ್ತೀರಾ?
ಹಾಂ, ಸಿದ್ಧಗಂಗೆಗೆ ಬರ್ತೀವಿ.
ಓಕೆ ಓಕೆ. ಅದಾದ್ಮೇಲೆ ಕೋಟ್ಕಲ್ಲು.
ಹ್ಞೂ, ಸಿದ್ಧಗಂಗೆ ಆದಮೇಲೆ ಕೋಟ್ಗಲ್.
ಹಾಂ, ಓಕೆ.
ಯಾವ್ರವಣ ಎಲ್ಲ?
ಆಚಗಾನಪಲ್ಲಿ, ಬುಡ್ದಗನಪಲ್ಲಿ.
ಹಾಂ ಹಾಂ, ಎಲ್ಲ ನಿಮ್ಮದೇ ನಿಮ್ಮೂರ್ದೇ ಎಲ್ಲ?
ಎಲ್ಲ ಒಂದು ಲೈನ್ ಎಲ್ಲ.
ಇದೆಲ್ಲ ನಿಮ್ಮೂರ್ದೇ. ಯಾವ್ರವಣ?
కరిపల్లి.
ಕರ್ಪಳ್ಳಿ ಅಂತನಾ? ಏನು ವ್ಯಾಪಾರ ಎಷ್ಟು?
రెండు ఇరవై.
రెండు ఇరవై. పళ్ళు?
రెండు రెండు పళ్ళు.
బాగున్నాయి. ಎರಡಲ್ಲು ಎರಡು ಇಪ್ಪತ್ತು.
అది వద్దు ఇది వద్దు వద్దు పట్టుకోవాలి మూడు మూడు సర్దిలు.
ಇವರೆಲ್ಲಾನು ಅವಾಗ ಅವಾಗ ತಗೊಂಡೋಗಿ ಅವ್ರನ್ನ ಚೆನ್ನಾಗಿ ಸಾಕಿ ಮಾರ್ತಾರೆ.
ಹಾಂ ಹಾಂ
ನಾನು ನಂಬಿಕೆಸ್ತ ಅಂತ ಬರ್ತಾರೆ ಸರ್. ನಾನು ಅವ್ರ ಹತ್ರ ಹೆಚ್ಚಾಗಿ ಲಾಭಗಳು ಅವು ಇವು ತಗೊಳ್ಳಲ್ಲ.
ಹಾಂ
ಅದ್ರೆಲ್ಲ ಬಂದರೆ ಅದ್ರ ಮೂತಿಗೇನೆ ನಾನು ಬೂಸ ಅದು ಇದು ಕೊಟ್ಕೊಂಡ್ಬಿಡ್ತೀನಿ. ಇವಾಗ ಪಾಪ ಬರ್ತಾ ಇದ್ದಾರೆ, ಏನೋ ಲಾಭ ಕೊಡಲ್ಲ ನೋಡಿ ಸರ್ ಹಂಗೆ ಹಿಂಗೆ ಅಂತ.
ಹಾಂ
ಯಾಕೆಂದರೆ ನಾವು ನಾನು ನೀವು ಬಂದಿದ್ದರಿಂದ ನಿಮ್ಮ ಸಮಯ ತೀರಿಸೋದಕ್ಕೆ ಜಾತ್ರೆಯಲ್ಲಿ ಒಂದೆರಡು ದಿವಸ ಕಟ್ಟಿದ ಮೇಲೆ ನಾನು ಕೊಡ್ತೀನಪ್ಪ ಅಂತ ಹೇಳ್ತಾ ಇದ್ದೀನಿ. ಇವರೆಲ್ಲನೂ ಸಣ್ಣ ಸಣ್ಣ ಕರುಗಳು ಕಟ್ಕೊಂಡು ದೊಡ್ಡ ಮಾಡಿ ಚೆನ್ನಾಗಿ ಇದು ಮಾಡ್ತಾರೆ.
ಹಾಂ ಓಕೆ.
ಇವ್ರು ತಮ್ಮ ಅಮೃತ್ ಮಾಲು ಕಟ್ತಾರೆ ಸರ್, ಅಮೃತ್ ಮಾಲ್ ಕಟ್ತಾರೆ.
ಹಾಂ ಹಾಂ ಹಾಂ
ಹಳ್ಳಿಕಾರ್ ಅಂತ ಸುಮ್ಮನೆ ಎಲ್ರಿಗೂ ಬಾಯಿಗೆ ಬಂದಂಗೆ ಹಳ್ಳಿಕಾರ್ ಮಾತಾಡೋದಕ್ಕಿಂತ ಅಮೃತ್ ಮಾಲು ಕಟ್ತಾರೆ ಸರ್.
ಅದೇ.
ನೋಡಿ ಸರ್, ಇದು ಕ್ಲಾಸ್ ಇದಿದೆ, ಇದಕ್ಕೆ ಇದಕ್ಕೆ ಪ್ಯೂರ್ ಆಗಿ ನಾನು ಹಳ್ಳಿಕಾರ್ ಅಂತ ಹೇಳಕ್ ಬರಲ್ಲ, ಇದು ಸ್ವಲ್ಪ ಕ್ರಾಸ್ ಆಗಿದೆ ಅಂತ ಹೇಳ್ತೀನಿ.
ಹಾಂ ಹಾಂ ಅಲ್ಲಲ್ಲ, ಹಳ್ಳಿಕಾರಲ್ಲೂ ಕೆಲವು ವೆರೈಟಿಗಳು ಇರುತ್ತೆ.
ವೆರೈಟೀಸ್ ಇದೆ, ಸಾಕಷ್ಟು ವೆರೈಟೀಸ್
ಎಲ್ಲ ಎಲ್ಲ ಹಳ್ಳಿಕಾರ್ಗೂ ಹಂಗೆ ಇರಬಾರ್ದು ಅಂತ ಏನಿಲ್ಲ, ಇರುತ್ತೆ.
ಅದೇ.
ಕೆಲವು ಯಾವುದೋ ಸೂಜಿ ಮಲ್ಲಿಗೆ ಅಂತಾರಲ್ಲ, ಅದಕ್ಕೆ ಇರಲ್ಲ ಅಷ್ಟೇ.
ಹೌದು, ಇರೋದಿಲ್ಲ. ಇದರಿಂದ ನೋಡಿ ಸರ್, ಇವರೆಲ್ಲ ಪಕ್ಕದ ಊರುಗಳವರು ಜಾತ್ರೆ ಕಟ್ಟಿಸ್ಬೇಕು ಅಂತ ಭಾರಿ ಪಾಪ ಸಹಕಾರ ಕೊಡ್ತಾರೆ.
ಬೆಟ್ಟದ ಪುರಕ್ಕೆ ಇರುತ್ತೆ, ಉಳ್ದವಕ್ಕೆಲ್ಲ ಇರುತ್ತೆ. ಹಾಂ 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 ನಿಮ್ಮ ಹೆಸರು ಹೇಳಿ?
Sir ನಮ್ಮ ಹೆಸರು ರಾಜಣ್ಣ
ಹಾಂ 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 ನಿಮ್ಮ ಹೆಸರು ಹೇಳಿ?
ವೀರಪ್ಪ ಸರ್.
Okay okay.
ಇದರಿಂದ ಇವ್ರಿಗೆ ಅವಾಗ ಅವಾಗ ಕೊಡ್ತಾ ಇರ್ತೀನಿ ನಾನು.
ಹಾಂ ಓಕೆ ಓಕೆ. ಹಾಂ ಹಾಂ ಮಾಡಿ ಮಾಡಿ ವ್ಯಾಪಾರ ಮಾಡ್ಕೊಳ್ಳಿ.
ಇವತ್ತು ನಾನು ಹುಡ್ಕೊಂಡ್ ಬಂದಿದ್ದಾರ, ಏನೋ ನಾನು ಒತ್ತಾಯ ಅವ್ರು ಜಾಸ್ತಿ ನನ್ನ ಇದು ಮಾಡಿದ ಮೇಲೆ ಅವ್ರ ಅಪೇಕ್ಷೆ ಮೇಲೆ ಕೊಟ್ಬಿಡ್ತೀನಿ ಸರ್, ಕೊಟ್ಬಿಡ್ತೀನಿ.
ಹಾಂ ಕೊಡಿ ಕೊಡಿ, ಮಾತಾಡ್ಕೊಂಡು ಕೊಡಿ. ಹಾಂ.